ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ವಿಡಿಯೋ ಅಂದರೆ ಉಪ್ಪು ಕಡಲೆಯ ಉಪಯೋಗ ಮತ್ತು ಒಂದು ಆರೋಗ್ಯಕ್ಕೆ ಅದರ ಲಾಭಗಳು. ಉಪ್ಪು ಕಡಲೆ ಅಥವಾ ಕಡಲೆಕಾಳು ಅಥವಾ ಹುರಿಗಡಲೆ, ಪುಟಾಣಿ ಅಂತೀವಲ್ಲ, ಇದೆಲ್ಲ ನಾವು ನಿತ್ಯ ನಾನಾ ಒಂದು ಖಾದ್ಯಗಳಿಗೆ ಬಳಸ್ತಾ ಇರ್ತೀವಿ. ಹಾಗೆ ನಾವು ಯೋಚನೆ ಮಾಡ್ತಾ ಹೋದಾಗ ಒಂದು ದೇವ್ರಿಗೆ ನೈವೇದ್ಯ ಇಡೋದಾಗಲಿ ಈ ಪುಟಾಣಿಲೇ ಒಂದು ಪಂಚಕಜ್ಜಾಯ ಮಾಡಿಡ್ತೀವಿ. ಆಮೇಲೆ ಪುಟಾಣಿ ಅಂದರೆ ಹುರ್ಗಡ್ಲೆ, ಇಡಿಗಡಲೆ, ಹೀಗೆ ಇಡಿಗಡಲೆ ಮತ್ತು ಅರ್ಧ ಕಡಲೆನೂ ಆಗುತ್ತೆ. ಹಾಗೆ ಈ ಕಡಲೆಕಾಳನ್ನು ನಾವು ಒಂದು ಸ್ವಲ್ಪ ಉಪ್ಪು ಅರಿಶಿನ ಸೇರಿಸ್ಬಿಟ್ಟು ಒಣಗಿಸಿ ಈ ಥರ ಹುರ್ಕೊಳ್ಳೋಂಥದ್ದು. ಹುರ್ಕೊಂಡು ಇದು ಒಂಥರ ಸ್ನ್ಯಾಕ್ಸ್ ಥರ ತಿನ್ನೋದು ನಾವು ಹೀಗೆ. ಇದು ಎಷ್ಟು ಜನಪ್ರಿಯತೆ, ನಾವು ಚಿಕ್ಕಲ್ಲಿರ್ತಾ ಈಗ ಹೆಚ್ಚು ಕಡಿಮೆ 50-55 ವರ್ಷದ ಹಿಂದೆಯೇ ಇದು ನಾವೇನಾದ್ರು ತಿಂಡಿ ನಮ್ಗೆ ದುಡ್ಡು ಕೊಟ್ಟರೆ ಹೋಗ್ಬಿಟ್ಟು ಈ ಥರ ಉಪ್ಪು ಕಡಲೆ ತೊಗೊಂಡು ಬರ್ತಾ ಇರ್ತಿದ್ವಿ ನಾವು ತಿನ್ನೋಕ್ಕೆ. ನೋಡಿ, ಅದೊಂಥರ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕೆ ಈ ಉಪ್ಪು ಕಡಲೆ ಮತ್ತು ಕಡಲೆಕಾಳನ್ನು ನಾವು ಹೆಚ್ಚು ಸೇವನೆ ಮಾಡಿ ಆರೋಗ್ಯ ಲಾಭಗಳನ್ನು ಪಡ್ಕೋಬೋದು ಅಂತ ಹೇಳಿದ್ರೆ, ಇದರಲ್ಲಿ ಪ್ರೋಟೀನ್ ತುಂಬ ಸಮೃದ್ಧವಾಗಿರುವಂಥ ಪ್ರೋಟೀನ್ಸ್ ಇದೆ. ಇದರ ಸೇವನೆಯಿಂದ ದೇಹದ ಒಂದು ಕೊಲೆಸ್ಟ್ರಾಲ್ ನಿಯಂತ್ರಿಸುತ್ತೆ ಅಂತ, ಫ್ಯಾಟ್ಗಳನ್ನೆಲ್ಲ ನಿಯಂತ್ರಿಸುತ್ತೆ, ಹೃದಯ ರಕ್ತನಾಳದ ಆರೋಗ್ಯವನ್ನು ಉತ್ತೇಜಿಸುತ್ತದೆ, ಮತ್ತು ಕ್ಯಾನ್ಸರ್ ಅಪಾಯವನ್ನು ಇದು ಕಡಿಮೆ ಮಾಡುತ್ತೆ ಅಂತ. ಹಾಗೆ ಫೈಬರ್ ಅಂಶ ಜಾಸ್ತಿ ಇರುತ್ತೆ ಇದರೊಳಗೆ. ಈ ಹುರ್ಗಡ್ಲೆ ಅಂದರೆ ನಾವು ಕಡಲೆಕಾಳು ಆಮೇಲಿನ ರೂಪಾಂತರ ಈ ಹುರ್ಗಡ್ಲೆ, ಇದು ಡೈರೆಕ್ಟ್ ಕಡಲೆಕಾಳನ್ನು ಹುರಿಯೋಂಥದ್ದು. ಇದರಲ್ಲಿ ನೋಡಿ ಈ ಥರ ಎಲ್ಲ ಸಿಪ್ಪೆ ಎಲ್ಲ ಇರುತ್ತಲ್ಲ, ಇದು ಫೈಬರ್ ಅಂಶ ಇರೋದ್ರಿಂದ ಇದೊಂಥರ ಕರುಳಿನ ಆರೋಗ್ಯವನ್ನು ಸುಧಾರಿಸುತ್ತೆ. ನಮಗೆ ಕರಳಲ್ಲೇ ಈ ಫೈಬರ್ ಅಂಶ ತುಂಬಿಕೊಂಡಿದ್ದಾಗ ನಮಗೆ ನಿತ್ಯದ ಒಂದು ಏನು ಹೊಟ್ಟೆಗೆ ಸಂಬಂಧಿಸಿದಂಥ ಮಲಬದ್ಧತೆ ಆಗಲಿ ಅಥವಾ ಕರಳು ಸ್ವಚ್ಛವಾಗಿರೋದಕ್ಕೆ ಇದು ಅವಕಾಶ ಆಗುತ್ತೆ. ಫೈಬರ್ ನಾರು ಅಂಶ ಇದ್ದಾಗ ಫೈಬರ್ ಇರುವಂಥ ನಾರಿನ ಅಂಶವನ್ನು ನಾವು ಹೆಚ್ಚು ಸೇವನೆ ಮಾಡಿದಾಗ ನಮ್ಮ ಕರಳು ಬಹಳ ಕ್ಲೀನಾಗಿ ಬಹಳ ಶುದ್ಧವಾಗಿರುತ್ತೆ ಅನ್ನೋದು ಇದು ಒಂದು ವೈದ್ಯಕೀಯವಾಗಿ ಮತ್ತು ಸಾಮಾನ್ಯವಾಗಿ ಗೊತ್ತಿರುವಂಥದ್ದು. ಈ ಉಪ್ಪುಗಡಲೆಯಲ್ಲಂತೂ ಸಮೃದ್ಧ ಪೋಷಕಾಂಶಗಳು ಇರುವುದರಿಂದ ಇದರ ಸೇವನೆಯಿಂದ ದೇಹದ ಶಕ್ತಿ ವೃದ್ಧಿಸುವಲ್ಲಿ ಇದು ಸಹಾಯ ಮಾಡುತ್ತೆ. ದೇಹದ ಒಟ್ಟಾರೆ ಆರೋಗ್ಯವನ್ನು ಉತ್ತೇಜಿಸುವಲ್ಲಿ ಸಹಕಾರ ಇದೆ ಇದರೊಳಗೆ ಅಂತ. ಇದು ಉಪ್ಪುಗಡಲೆ ಅಂದ ತಕ್ಷಣ ಆಮೇಲೆ ಏನು ರಕ್ತದೊತ್ತಡ ಕಡಿಮೆ ಮಾಡೋಂಥದ್ದು. ಇದು ಹೆಂಗೆ ಸಾಧ್ಯ ಉಪ್ಪುಗಡಲೆ ಅನ್ಬೋದು. ಇದು ಹೀಗೆ ಹುರಿದವಾಗ ಈ ಥರ ಏನು ಒಳಗಡೆ ಎಲ್ಲ ಅಂತ ಏನು ಭಾರಿ ಉಪ್ಪುಪ್ಪಿರಲ್ಲ, ಸಪ್ಪೆನೇ ಇರುತ್ತೆ. ಈ ಏನು ಸಿಪ್ಪೆ ಮೇಲ್ಗಡೆ ಹೀಗೆ ನಾವು ತಿಂತೀವಲ್ಲ, ಅವಾಗ ಉಪ್ಪುಪ್ಪಿರುತ್ತೆ. ಇದರಲ್ಲೇ ಉಪ್ಪಿನಂಶ ಕಡಿಮೆನೇ ಇರುತ್ತೆ ಅಂತ ಹೇಳಬೇಕು. ಸಿಪ್ಪೆ ತೆಕ್ಕೊಂಡು ತಿನ್ನೋರು ಇರ್ತಾರೆ. ಹಾಗಾಗಿ ನಿತ್ಯ ನಾವು ಒಂದೊಂದು ಮುಷ್ಟಿ ಈ ಹುರ್ಗಡ್ಲೆ, ಮುಂಚೆ ಎಲ್ಲ ಅದೇ ತಿಂಡಿ, ಹುರ್ಗಡ್ಲೆ, ಒಣಕೊಬ್ಬರಿ, ಬೆಲ್ಲ ಹೀಗೆ. ಇದನ್ನು ನಾವು ಇವತ್ತು ಆಧುನಿಕವಾಗಿ ಬೇಕ್ರಿ ಐಟಮ್ಸ್ಗಳು ಎಷ್ಟೇ ಬಂದರೂ ಕೂಡ ನಮ್ಮ ಹಳೇ ಒಂದು ಏನಿರುತ್ತೆ ಇದು, ಅದ್ರ ಜೊತೆಗೆ ಸ್ವಲ್ಪ ಮಕ್ಕಳಿಗಾಗಲಿ ದೊಡ್ಡವರಾಗಲಿ ಇದು ಕೂಡ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಹೆಚ್ಚಿನ ಲಾಭ ಇದೆ ಅಂತ ಹೇಳ್ತಾ, ನಾ ಈ ಉಪ್ಪುಕಡಲೆ ಹಾಗೂ ಈ ಒಂದು ಕಡಲೆಕಾಳಲ್ಲಿ ಮಾಡಿದಂಥ ಖಾದ್ಯಗಳು ಯಾವುದೇ ಯಾವುದೇ ಆಗಲಿ ಹೆಚ್ಚೆಚ್ಚು ಸೇವನೆ ಮಾಡೋಣ ಅಂತ ಹೇಳ್ತಾ, ನಾವು ಈ ಕಡಲೆದು ಅಷ್ಟೇ, ಇದರಲ್ಲೇ ಉಂಡೆ ಮಾಡ್ತೀವಿ, ಮತ್ತು ಪಂಚಕಜ್ಜಾಯ ಮಾಡೋಂಥದ್ದು. ಇದನ್ನು ಪುಡಿ ಮಾಡ್ಕೊಂಬಿಟ್ಟು ಸ್ವಲ್ಪ ಪಲ್ಯಕ್ಕೆಲ್ಲ ಹಾಕ್ತಾ ಇರ್ತೀವಿ, ನಾನಾ ಥರ ದಿನ ಉಪಯೋಗಿಸ್ತೀವಿ. ಅದ್ರ ಜೊತೆಗೆ ಸುಮ್ಮನೆ ಹೀಗೆ ಕೂತ್ಕೊಂಡಾಗ ನಾಲ್ಕು ನಾಲ್ಕು ಒಂದೊಂದು ಇಷ್ಟಿಷ್ಟು ಒಂದೊಂದು ಮುಷ್ಟಿ ತಿಂದರೂ ಸಾಕು, ಇದರಿಂದ ಆರೋಗ್ಯ ಲಾಭ ಬಹಳ ಇದೆ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. ಧನ್ಯವಾದಗಳು.